ಪೊಲೀಸ್ನವರು, ಎನ್ ಜಿ ಒದವರು, ಲಾಯರ್ಗಳು. ಆಮೇಲೆ ಮಕ್ಳಿಗೆ ರಿಲೇಟಿವ್ಸ್ ಏನಿರ್ತಾರೆ, ಅದು ಫ್ಯೂಚರ್ ತೊಂದರೆ ಆಗತ್ತೆ ಅಂದ್ಬಿಟ್ಟು ಮಕ್ಕಳು ಸುಳ್ಳು ಹೇಳಿ ಅಂದ್ಬಿಟ್ಟು ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ. ನೋಡಿ, ನಮ್ಮ ಕೇಸೇ ಒಂಬತ್ತನೇ ವರ್ಷ. ಅಂದರೆ ಕಾನೂನು ಬರೀ ಪುಸ್ತಕದಲ್ಲಿದೆ ಹೊರತು ಕಾನೂನು ಇಂಪ್ಲಿಮೆಂಟೇಷನಲ್ಲಿ ಇಲ್ಲ. ಇದರಲ್ಲಿ ಏನಂದರೆ ದುಡ್ಡು ಕೊಟ್ಬಿಟ್ರೆ ಪೊಲೀಸ್ನವರು ಬುಕ್ಕಿಂಗ್ ಆಗ್ತಾರೆ, ಲಾಯರ್ಗಳು ಬುಕ್ಕಿಂಗ್ ಆಗ್ತಾರೆ, ಈಗ ಜಡ್ಜ್ಗಳು ವ್ಯತಿರಿಕ್ತವಾಗಿ. ಒಂಬತ್ತನೇ ವರ್ಷ ನಾವು ವಿಟ್ನೆಸ್ ಕೊಟ್ಟು ಏಳು ವರ್ಷ ಆಯಿತು. ಇವಾಗ ಮತ್ತೆ ಮಗು ಅದೆಲ್ಲ ರಿಕಲೆಕ್ಟ್ ಮಾಡಿ, ಇವಾಗ ಅವಳು ಟೀನೇಜರು, ಹದಿನಾರು ವರ್ಷ ಆಯಿತು, ಇವಾಗ ಮತ್ತೆ ಅದನ್ನ ನೆನೆಸ್ಕೊಂಡು ಅವಳು ಹೇಳಬೇಕು ಅಂತಂದರೆ ಹೇಗೆ? ಕಳಿಸಿದ್ದಾರೆ ರೌಡಿ ಶೀಟರ್ನ ನನ್ನ ಮನೆ ಎರಡು ಗಂಟೆ ರಾತ್ರಿನಲ್ಲಿ. ಜೆನ್ಯೂನ್ ಕೇಸು ಒಂಬತ್ತು ವರ್ಷ ಇಷ್ಟೊಂದೆಲ್ಲ ನಾವು ಹೋರಾಟ ಮಾಡೋದಕ್ಕೆ ಫೇಕ್ ಕೇಸ್ ಹಾಕಿ ಯಾರೂ ಮಾಡಲ್ಲ. ಅದಕ್ಕೆ ಯಡಿಯೂರಪ್ಪಾಜಿ ನಿನ್ನೆ ಹೇಳಿದ್ದಾರೆ, ಇದನ್ನು ಏನು ನಿನಗೆ ಸಪೋರ್ಟ್ ಬೇಕು, ಏನು ನಿನಗೆ ಸಹಾಯ ಬೇಕು, ನಾನು ಮಾಡ್ತೀನಿ, ಮಗು ಜೀವನ ಮುಖ್ಯ, ನಾನು ರಿಕ್ವೆಸ್ಟ್ ಮಾಡಿದ್ದೀನಿ, ಇದನ್ನು ಎಸ್ ಐ ಟಿ ಮಾಡಿ, ಕೋರ್ಟು ಕಚೇರಿ ಇಷ್ಟೊಂದು ಕೇಸು ನಂಗೆ ಕಲಿಯೋಕ್ಕಾಗಲ್ಲ, ಧೈರ್ಯವಾಗಿ ಇನ್ವೆಸ್ಟಿಗೇಷನ್ ಮಾಡೋ ಅಂಥ ಒಂದು ಜಡ್ಜ್ನ ಇಟ್ಕೊಂಡು, ಒಳ್ಳೊಳ್ಳೆ ಆಫೀಸರ್ಸ್ಗಳನ್ನ ಇಟ್ಕೊಂಡು ಎಸ್ ಐ ಟಿ ಮಾಡಿ. ಡಿ ಕೆ ಶಿವಕುಮಾರ್ಗೂ ನಿನ್ನೆ ಫೋನ್ ಮಾಡಿದ್ರು ನನ್ನ ಎದುರಿಗೇನೆ, ಅವ್ರು ಎತ್ತಿಲ್ಲ ಅಂದ್ಬಿಟ್ಟು ನಾನು ಆಮೇಲೆ ಮಾಡ್ತೀನಮ್ಮ ಅಂತಲೂ ಹೇಳಿದ್ರು. ಎಸ್ ಐ ಟಿ ಮಾಡಿದ್ರೆ ನಿಜ. ಈಗ ಮಕ್ಕಳ ಕೇಸಲ್ಲಿ ಏನು ನಾನು ಏನು ಒಂಬತ್ತು ವರ್ಷದಿಂದ ನಾನು ನೋಡಿದ್ದೀನಿ, ಅಲ್ಲಿ ವೇಟಿಂಗ್ ರೂಮಲ್ಲೆಲ್ಲ ಕುತ್ಕೊಂಡು ಎನ್ ಜಿ ಒದವರು, ನಮಗೂ ಎನ್ ಜಿ ಒದವ್ರು ಸಪೋರ್ಟ್ ಮಾಡಬೇಕಾಗಿತ್ತು. ಸುಜಾ ಅವರು ಎಲ್ಲ, ಕೃಪಾ ಆಳ್ವ ಅವರು ಚೈಲ್ಡ್ ರೈಟ್ಸ್ ಕಮಿಷನ್ ಕಮಿಟಿಯವರು, ಕೃಪಾ ಆಳ್ವ ಅವರು ಅಲ್ಲೇ ಕಮಿಟಿನಲ್ಲೇನೇ ಮೆಂಬರ್ಸ್ ಇರ್ತಾರೆ, ಅವ್ರದ್ದು ನಂಬರ್ ಕೊಡೋದಿಲ್ಲ, ಅವರು ಎನ್ ಜಿ ಒದವ್ರ ನಂಬರ್ ಕೊಡ್ತಾರೆ. ಕ್ರಿಶ್ಚಿಯನ್ ಎಲ್ಲ ಕ್ರಿಶ್ಚಿಯನ್ಸೇ ಇರುತ್ತೆ, ಹೆಸರು ಹಿಂದೂ ಹೆಸರಿರುತ್ತೆ, ಎಲ್ಲ ಕ್ರಿಶ್ಚಿಯನ್ ಎನ್ ಜಿ ಒ ಇರುತ್ತೆ. ಅಲ್ಲಿ ಮಕ್ಳುಗಳಿಗೆ ಎನ್ ಜಿ ಒದವರು ಸುಳ್ಳು ಹೇಳಿಸ್ತಾರೆ. ನಾನು ಎಷ್ಟೋ ಸರ್ತಿ ಅಬ್ಸರ್ವ್ ಮಾಡಿದ್ದೀನಿ, ಮಕ್ಕಳಿಗೆ ಸು ಸ ವಿಟ್ನೆಸ್ ಹೇಳಬೇಕಾದ್ರೆ ಪೊಲೀಸ್ನವರು, ಎನ್ ಜಿ ಒದವರು, ಲಾಯರ್ಗಳು, ಆಮೇಲೆ ಮಕ್ಳಿಗೆ ರಿಲೇಟಿವ್ಸ್ ಏನಿರ್ತಾರೆ, ಅದು ಫ್ಯೂಚರ್ ತೊಂದರೆ ಆಗತ್ತೆ ಅಂದ್ಬಿಟ್ಟು ಮಕ್ಕಳು ಸುಳ್ಳು ಹೇಳಿ ಅಂದ್ಬಿಟ್ಟು ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ ವೇಟಿಂಗ್ ರೂಮಲ್ಲೇ ಇಟ್ಕೊಂಡು, ಮಕ್ಕಳಿಗೆ ಟೆನ್ಷನ್ ಆಗ್ತಾ ಇದ್ದಾಗ. ಸೊ ಅದನ್ನು ನಾನು ಅದನ್ನು ವಿಟ್ನೆಸ್ ಮಾಡಿದ್ದೀನಿ. ಗಂಡು ಮಕ್ಳು ಬಂದಿದ್ದಾರೆ, ಸಣ್ಣ ಮಕ್ಕಳು, ಅವರೂ ಸಹ ವಿಟ್ನೆಸ್ ಹೇಳಿರ್ತಾರೆ. ಆದರೆ ಒಂದೊಂದು ಸರ್ತಿ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ ಇದ್ದಾಗ ಅಲ್ಲೇನು ಒಳಗಡೆ ಏನು ಹೇಳಿಸ್ತಾರೆ ಅನ್ನೋದು ನನಗೆ ಗೊತ್ತಾಗೋದಿಲ್ಲ. ಆದರೆ ರೇಪ್ ಆಗಿರೋ ಮಕ್ಕಳು ಪುಟ್ ಪುಟ್ಟ ಹನ್ನ ಹದಿನೈದು ದಿನದ ಮಗುನೂ ತೊಗೊಂಬಂದಿರುತ್ತೆ. ಆದರೆ ಅವಕ್ಕೆ ಊಟಕ್ಕೂ ಏನೂ ಇರೋಲ್ಲ, ಅಲ್ಲಿ ಏನು ಬಿಸಿ ಮಾಡೋಕ್ಕೆ ಓವೆನ್ ಇರುತ್ತೆ, ಫಿಲ್ಟರ್ ಇರುತ್ತೆ, ಫಿಲ್ಟರಲ್ಲಿ ನೀರು ಬರಲ್ಲ, ಆಮೇಲೆ ಓವನಲ್ಲಿ ಬಿಸಿ ಮಾಡ್ಕೊಳ್ಳೋಕೆ ಏನೂ ಇರೋಲ್ಲ. ಅವರು ಬೆಳಗಿಂದ ಸಾಯಂಕಾಲ ತನಕ ಖಾಲಿ ಹೊಟ್ಟೆಲಿರ್ತಾರೆ. ಎಷ್ಟೋ ತಂದೆ ತಾಯಿಗಳು ಆ ಮಕ್ಳುಗಳನ್ನ ಬಿಟ್ಬಿಟ್ಟಿರ್ತಾರೆ. ಅವ್ರು ಯಾವುದೋ ಒಂದು ಅಬಲಾಶ್ರಮನೋ ಇನ್ಯಾವುದೋ ಆಶ್ರಮ, ಬಾಲಿಕಾ ಯಾವುದೋ ಒಂದು ಇದರಲ್ಲಿ ಬಿಟ್ಟಿರ್ತಾರೆ, ಪೊಲೀಸ್ನವರು ಎನ್ ಜಿ ಒಗಳಲ್ಲಿ ಬಿಟ್ಟಿರ್ತಾರೆ. ಆ ಮಕ್ಳುಗಳಿಗೆ ಊಟನೂ ಇರೋಲ್ಲ, ಆ ಹುಟ್ಟಿರೋ ಮಕ್ಳುಗಳಿಗೂ ಊಟ ಇರೋಲ್ಲ. ನಾ ಎರಡು ಸಾವಿರದ ಹನ್ನೆರಡರದ್ದು ಕೇಸನ್ನು ಸಹ ಈಗಲೂ ಬರುತ್ತೆ. ಆದರೆ ಕಾನೂನು ಇರೋದು ಆರು ತಿಂಗಳಿಂದ ಒಂದು ವರ್ಷದಲ್ಲಿ ಇದು ಪೋಕ್ಸೋ ಕೇಸು ಕ್ಲಿಯರ್ ಆಗಬೇಕು, ಮಕ್ಳುಗಳಿಗೆ ಫ್ಯೂಚರು ಚೆನ್ನಾಗಾಗಬೇಕು, ಅದು ಯಾವುದನ್ನು ನೆನೆಸ್ಕೊಳ್ದಂಗೆ ಮರಿ ಒಂದು ಒಂದು ನೆನೆ ಮರೆಯೋಕ್ಕಂತೂ ಆಗಲ್ಲ. ಅದನ್ನು ರಿಪೀಟ್ ಆಗ್ದಲೇ ಅವ್ರಿಗೆ ಯಾವ ಒಂದು ಇನ್ಸಿಡೆಂಟ್ಗಳನ್ನು ಅವ್ರಿಗೆ ನೆನಪಿಗೆ ಬರಬಾರ್ದು, ಆ ಥರ ಆಗಬೇಕು ಅಂದ್ಬಿಟ್ಟು ಆರು ತಿಂಗಳಿಂದ ಒಂದು ವರ್ಷದೊಳಗಡೆ ಮುಗಿಸ್ಬೇಕು ಅಂತಂದರೆ ನೋಡಿ, ನಮ್ಮ ಕೇಸೇ ಒಂಬತ್ತನೇ ವರ್ಷ ಆಗಿಲ್ಲ. ಅಲ್ಲಿ ನಾನು ನೋಡಿದ್ದೀನಿ ಎರಡು ಸಾವಿರದ ಹನ್ನೆರಡನೇ ಅದ ವರ್ಷದಲ್ಲಿ ಆಗಿರೋವಂಥ ಕೇಸನ್ನು ಸಹ ಈಗಲೂ ಬರುತ್ತೆ. ಅಂದರೆ ಕಾನೂನು ಬರೀ ಪುಸ್ತಕದಲ್ಲಿದೆ ಹೊರತು ಕಾನೂನು ಇಂಪ್ಲಿಮೆಂಟೇಷನಲ್ಲಿಲ್ಲ. ಇದರಲ್ಲಿ ಏನಂದರೆ ದುಡ್ಡು ಕೊಟ್ಬಿಟ್ರೆ ಪೊಲೀಸ್ನವರು ಬುಕ್ಕಿಂಗ್ ಆಗ್ತಾರೆ, ಲಾಯರ್ಗಳು ಬುಕ್ಕಿಂಗ್ ಆಗ್ತಾರೆ. ಈಗ ಜಡ್ಜ್ಗಳು ವ್ಯತಿರಿಕ್ತವಾಗಿ ನಾವು ಆಲ್ರೆಡಿ ಹೇಳಿದ್ದೀವಿ, ಸಾಕ್ಷಿಗಳು ಒಂದು ಪೊಲೀಸ್ ಸ್ಟೇಷನಲ್ಲಿ ಹೇಳಿದ್ದೀವಿ, ಬೇರೆ ಬೇರೆ ಇವರು ಡಬ್ಲ್ಯೂ ಪಿ ಸಿಗಳು ಬಂದುಬಿಟ್ಟು ಅದನ್ನು ಮಗುನ ಹತ್ರ ಕೇಳಿದ್ದಾರೆ, ನನ್ನ ಹತ್ರನೂ ಡಾಕ್ಟ್ರ್ ಕೇಳಿದ್ದಾರೆ, ಡಾಕ್ಟ್ರೂ ಕೇಳಿದ್ದಾರೆ ಮೆಡಿಕಲ್ ಟೆಸ್ಟ್ ಮಾಡಬೇಕಾದ್ರೆ. ನಂತರ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟಲ್ಲೂ ನಾವು ಹೇಳಿದ್ದೀವಿ, ಮಗುನೂ ಹೇಳಿದೆ, ನಂತರ ಕೋರ್ಟಲ್ಲೂ ಹೋಗಿ ಸಾಕ್ಷಿ ಹೇಳಿದ್ದೀವಿ. ಇಷ್ಟೆಲ್ಲ ಆದಮೇಲೂ ಮತ್ತೂ ರೀಕಾಲ್ ಅಪ್ಲಿಕೇಶನ್ ಹಾಕ್ಬಿಟ್ಟು ರೀಕಾಲ್ ಆರ್ಡರ್ ಮಾಡ್ತಾರೆ. ನೋಡಿ, ನಮ್ಮ lawyer present ninth special P P ಅವರು ಅಬ್ಜೆಕ್ಷನ್ಸ್ ಕರೆಕ್ಟಾಗಿ ಹಾಕಲ್ಲ, ಆರ್ಗ್ಯುಮೆಂಟ್ಸ್ ಹೇಗೆ ಮಾಡಿದಾರೋ ನಂಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ಅವತ್ತು ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟು ಸೈಟೇಷನ್ಸ್ ಕೊಟ್ಟಿಲ್ಲ, ಅಷ್ಟು ರಿಕ್ವೆಸ್ಟ್ ಮಾಡಿದ್ದೀನಿ, ಸೈಟೇಷನ್ಸ್ ಹುಡುಕ್ಬೇಕಾ ನಾನೇ ಹುಡುಕ್ಕೊಡ್ತೀನಿ ಅಂತ. ಮತ್ತು ನಾವು ಅವ್ರಿವ್ರನ್ನ ಲಾಯರ್ ಎಲ್ಲ ಬೇರೆ ಬೇರೆಯವ್ರನ್ನ ಅಪ್ರೋಚ್ ಮಾಡಿ ನಾನು ಸೈಟೇಷನ್ಸ್ ಹುಡುಕ್ಕೊಟ್ಟು ಎಲ್ಲ ರೆಡಿ ಮಾಡಿ ಕೊಟ್ಟರೆ ಆರ್ಡರ್ ಆಗಲಿ ರೆಡಿ ಮಾಡಿಟ್ಟಿದ್ದಾರೆ, ಅವಾಗ ಹೋಗಿ ಕೊಡ್ತಾರೆ. ಯಾಕೆ ಅಂತ ಅಂದ್ಬಿಟ್ಟು ನಾನು ಇದ್ಯಾಕೆ ಎಲ್ಲ ಲಾಯರನ್ನು ಲಾಸ್ಟ್ ಸ್ಟಾರ್ಟಿಂಗಲ್ಲಿ ಎಲ್ಲ ಜೋಶಲ್ಲಿರ್ತಾರೆ, ಅಯ್ಯೋ ಮಗುಗೆ ಇಷ್ಟೊಂದೆಲ್ಲ ಅನ್ಯಾಯ ಆಗಿದೆ, ಬೇರೆ ಲಾಯರ್ಗಳೆಲ್ಲ ಏನಮ್ಮ ಈ ಥರ ನಾವು ಮಾಡೋದು ಅಂತ ಅಂದ್ಬಿಟ್ಟು ಬೇರೆ ಬೇರೆ ಕೇಸ್ದೂ ಕೊಟ್ಟಿರ್ತೀನಿ. ಇಷ್ಟು ದಿನ ಏನೇನು ಆಗಿದೆ, ನನ್ನನ್ನು ಹೇಗೆ ಹನಿ ಟ್ರ್ಯಾಪ್ ಮಾಡೋಕ್ಕೆ ಬಂದರು, ನಾನೇ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಅಂದ್ಬಿಟ್ಟು ಯಾವ್ಯಾವ ರೀತಿಯಲ್ಲೆಲ್ಲ ಮಾಡಿದ್ರು ಅಂತ ಅನ್ನೋದು ನಾನು ವಿತ್ ಪ್ರೂಫ್ ಸಮೇತನೇ ಮೊದಲು ಕೊಟ್ಟಿರ್ತೀನಿ ಲಾಯರ್ಗಳಿಗೆ. ಆಮೇಲೆ ಆಮೇಲೆ ಡಿಲೇ ಮಾಡ್ತಾರೆ, ಎರಡು ತಿಂಗಳಲ್ಲಿ ಮುಗ್ದೋಗುತ್ತೆ ಅಂತ ನಾನು ರಿಕ್ವೆಸ್ಟ್ ಮಾಡಿರ್ತೀನಿ, ಹೈಕೋರ್ಟಿಂದ ಡೈರೆಕ್ಷನ್ಸ್ ತೊಗೊಳ್ಳಿ, ಎರಡು ತಿಂಗಳಲ್ಲಿ ಮುಗಿಸಿ. ಎಲ್ಲ ಲಾಯರ್ಗೂ ಹೇಳಿರ್ತೀನಿ, ಯಾರ್ಯಾರು ಲಾಯರ್ ಬಂದಿದ್ದಾರೆ ಎಲ್ಲ ಲಾಯರ್ಗೂ ಹೇಳಿರ್ತೀನಿ. ಆದರೆ ಯಾರು ಅಯ್ಯೋ ಇನ್ನು ಎರಡೇ ದಿನದಲ್ಲಿ ಮುಗ್ ಇನ್ನು ಎರಡು ತಿಂಗಳಲ್ಲಿ ಮುಗ್ದೋಗುತ್ತೆ, ಎರಡು ತಿಂಗಳಲ್ಲಿ ಮುಗ್ದೋಗುತ್ತೆ ಅಂತ ಏನೂ ತೊಗೊಳಲ್ಲ. It is the same modus operandi of all the lawyers. ತಗೋತಾರೆ ಕೇಸು ಎಲ್ಲ, ಅದು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಡಿಲೇ ಮಾಡ್ತಾರೆ. ಅವ್ರು ಬರಲಿಲ್ಲ, ಇವ್ರು ಬರಲಿಲ್ಲ, ಇವನ್ ಪೊಲೀಸ್ನವರು ಡಿಲೇ ಮಾಡಿಸ್ತಾರೆ ವಿಟ್ನೆಸ್ಗಳದ್ದು. ಪೊಲೀಸ್ನವರೇ ಬರಲ್ಲ. ಈ I ಒಗಳನ್ನ, I O Mithun ಶಿಲ್ಪಿ ಬರೀ ಚೀಫ್ ಆಗಿದೆ, ಚೀಫಲ್ಲೂ ಹಳೆ ಲಾಯರು ಫೇಸ್ಬುಕ್ ಪೋಸ್ಟ್ ಬಗ್ಗೆ ಯಾಕೆ ಕೇಳಲಿಲ್ಲ? It is very very important evidence. ಅದನ್ನು ಪೊಲೀಸ್ನವರು ಕೊಟ್ಟೇ ಇರಲಿಲ್ಲ. ನಾನು ಕೊನೆಗೆ ಎ ಸಿ ಪಿ ಅವ್ರನ್ನ ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಇನ್ಸ್ಪೆಕ್ಟರ್ಗಳಿಗೆ ಅವ್ರು ಕೊಟ್ಟಿರಲಿಲ್ಲ. ಅಡಿಷನಲ್ ಚಾರ್ಜ್ ಶೀಟ್ ಮಲ್ಲೇಶ್ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಮಾಡಿ ಕೊಟ್ಟರೆ ಬರೀ ಸಿ ಡಿ ಮಾತ್ರ ಕೊಟ್ಟಿದ್ದಾರೆ, ಅದು ಅದಕ್ಕೆ ಸಪೋರ್ಟಿವ್ ಡಾಕ್ಯುಮೆಂಟ್ಸ್ ಕೊಟ್ಟಿರಲಿಲ್ಲ ಮಗು ಕೇಸಲ್ಲಿ. ನೆಕ್ಸ್ಟ್ ನಾನು ಎ ಸಿ ಪಿ ವಾಸು ಬಂದರು, ಅವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿ ಮಾಡಿ ಅವ್ರು ಕಳಿಸಿದ್ರು. ಆ ಮುನಿರೆಡ್ಡಿ ಅನ್ನೋರು ಬರೀ ಐವೋದು ಮಾತ್ರ ಕ್ರಾಸ್ ಆಗಬೇಕು, ಅದರಲ್ಲಿ ಚೀಫಲ್ಲಿ ಇನ್ನೊಂದ್ಸಲ ರಿಕಾಲ್ ಮಾಡಿಕೊಂಡು ಈ ಫೇಸ್ಬುಕ್ ಪೋಸ್ಟನ್ನು ಕೇಳಬೇಕು. ನಂತರ ಮುನಿರೆಡ್ಡಿ ಅವ್ರದ್ದು ಏನು ಅಡಿಷನಲ್ ಚಾರ್ಜ್ ಶೀಟ್ ಹಾಕಿದ್ರು ಫೇಸ್ಬುಕ್ ಪೋಸ್ಟ್ ಬಗ್ಗೆ, ಅದು ಕರೆಸ್ಪಾಂಡಿಂಗ್ ಡಾಕ್ಯು ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಏನಿತ್ತು ಅದನ್ನು ಅದೆಷ್ಟೇ ಇರೋದು ನಮ್ಮ ಕೇಸಲ್ಲಿ. ಆದ್ರೂ ಬೇಕಂತ ಡಿಲೇ ಮಾಡಿ ಮಾಡಿ ನಮ್ಮ ಲಾಯರನ್ನು ಸರಿಯಾಗಿ ಅಸಿಸ್ಟೆಂಟ್ಗಳು ಸರಿಯಾಗಿ ಕೆಲಸ ಮಾಡಲ್ಲಮ್ಮ ಅಂತಾರೆ.
ಅವರು ರೀಕಾಲ್ ಅಪ್ಲಿಕೇಶನ್ನು ಇವಾಗ ಆರ್ಡರ್ ಮಾಡಿದ್ದಾರೆ, ಅಕ್ಸೆಪ್ಟ್ ಮಾಡಿದ್ದಾರೆ. ನಾವು ಇವಾಗ ಸ್ಟೇ ಹೈಕೋರ್ಟಲ್ಲಿ ಸ್ಟೇ ತೊಗೊಂಬನ್ನಿ ಅಂತಂದು. ಆರ್ಡರ್ ಆಗಿದ್ದು twenty fifth November two thousand twenty three. ಇವರು ಇಮ್ಮಿಡಿಯೇಟಾಗಿ ಹಾಕಬೇಕಾಗಿತ್ತು ಸ್ಟೇಗೆ, ಹಾಕಿರೋದು ನವೆಂಬರಲ್ಲಿ. ಇದುವರೆಗೂ ಲಿಸ್ಟ್ ಆಗ್ತಾ ಇಲ್ವಂತೆ. ಲಿಸ್ಟ್ ಆಗಿಲ್ಲ ಅಂದ್ಬಿಟ್ಟು ನನಗೆ ನನ್ನ ಮಗಳಿಗೆ ಇವಾಗ ಪ್ರೆಸೆಂಟ್ ಸ್ಟೇಟಸ್ಸು ನಮಗೆ ಎನ್ ಬಿ ಡಬ್ಲ್ಯೂ ಇಶ್ಯೂ ಮಾಡಿಸಿದ್ದಾರೆ. ಇವಾಗ ಎಲ್ಲ ಯಾಕೆ ಕ್ರಿಯೇಟ್ ಮಾಡ್ತಾರೆ ಅಂದರೆ, ನನ್ನ ಮಗು ಪದೇ ಪದೇ ಯಾಕೆ ಹೋಗಿ ಕೋರ್ಟಲ್ಲಿ ಹೇಳಬೇಕು? ಟೂ ತೌಸಂಡ್ ಸೆವೆಂಟೀನಲ್ಲಿ ಮಗು ಹೋಗಿ ಕೋರ್ಟಲ್ಲಿ ಹೇಳಿ ಆಗಿದೆ, ನಾನು ಹೇಳಿ ಆಗಿದೆ, ನನ್ನ ಎಕ್ಸ್ ಹಸ್ಬೆಂಡನ್ನು ಹೇಳಿ ಆಗಿದೆ, ಎಲ್ಲರೂ ಹೇಳಿ ಆಗಿದೆ, ಯಾರೇ ರಿಕ್ವೈರ್ಡ್ ಬೇಕೋ ಅವ್ರದ್ದೆಲ್ಲ ನಾವು ವಿಟ್ನೆಸ್ ಕೊಟ್ಟಾಗಿದೆ. ಇವಾಗ ಏಳು ವರ್ಷ ಆದಮೇಲೆ ನಾವು ಮತ್ತೆ ಹೇಳಬೇಕು ನಾವು ಅಂದರೆ ಕೇಸಾಗಿ ಒಂಬತ್ತು ವರ್ಷ ಆಯಿತು, ಒಂಬತ್ತನೇ ವರ್ಷ ನಾವು ವಿಟ್ನೆಸ್ ಕೊಟ್ಟು ಏಳು ವರ್ಷ ಆಯಿತು. ಇವಾಗ ಮತ್ತೆ ಮಗು ಅದೆಲ್ಲ ರಿಕಲೆಕ್ಟ್ ಮಾಡಿ, ಇವಾಗ ಅವಳು ಟೀನೇಜರು, ಹದಿನಾರು ವರ್ಷ ಆಯಿತು, ಇವಾಗ ಮತ್ತೆ ಅದನ್ನ ನೆನೆಸ್ಕೊಂಡು ಅವಳು ಹೇಳಬೇಕು ಅಂತಂದರೆ ಹೇಗೆ? ಜಡ್ಜ್ ಯಾವ ಥರ ಹೇಳ್ತಾರೆ ಅಂತಂದರೆ, ಹದಿನಾರು ವರ್ಷ ಆದ್ರೇನಂತೆ, ಹತ್ತು ವರ್ಷದಲ್ಲಿ ಇದ್ದಾಗಲೇ ಹೇಳಿದಾಳಲ್ವಾ, ಹತ್ತು ವರ್ಷ ಇದ್ದಾಗಲೇ ಹೇಳಿದಾಳಲ್ವಾ, ಆವಾಗ ಎಂಬ್ಯಾರೇಸ್ ಆಗಲಿಲ್ಲ, ಇವಾಗ ಎಂಬ್ಯಾರೇಸ್ ಆಗುತ್ತಾ ಅಂತ ಕೇಳ್ತಾರೆ. ಆವಾಗಲೂ ಎಂಬ್ಯಾರೇಸ್ ಆಗಿತ್ತು. ಮಗುದು ಹೇಳಿಕೆಯನ್ನು ನೀವು ಕೇಳ್ಕೊಂಡ್ರೆ ಏನಿದೆ ಅಲ್ಲಿ, ಶೋಭಾವತಿ ಅಂತ ಜಡ್ಜು ಮಗು ಒಳಗೆ ಸ್ಟಾರ್ಟ್ ಮಾಡ್ತಾ ಮಾಡ್ತು. ಆವಾಗ ಜಡ್ಜು ಶೋಭಾವತಿ ಅವರು ಚೇರ್ ಇನ್ನೊಂದು ಪಕ್ಕದಲ್ಲಿ ಹಾಕ್ಸ್ಕೊಂಡು ನನ್ನ ಕಿವಿಲೇ ಹೇಳು ಕಂದ ಅಂತ ಅಂದ್ಬಿಟ್ಟು ಅಷ್ಟು ಪ್ರೀತಿಯಿಂದ ಮಾತಾಡಿಸಿ ಆ ಮಗು ಹತ್ಕೊಂಡು ಹತ್ಕೊಂಡು ಜಡ್ಜ್ ಕಿವಿಲಿ ಹೇಳಿದೆ ಅವ್ರು ಕೇಳೋ ಕ್ವಶನ್ಸ್ಗೆ ಕ್ರಾಸ್ ಮಾಡಬೇಕಾದ್ರೆ. ಹೇಳಿದಾಗ ಅವರು ಅದರಲ್ಲೇ ಬರೆದಿದ್ದಾರೆ, ಮಗು ಅಳು ನೊಂದ ಬಾಲಕಿ ಅಳುತ್ತಾ ಹೇಳಿತು ಅಂತ. ಆವಾಗಲೇ ಮಗುಗೆ ಅಷ್ಟೊಂದು ಹಿಂಸೆ ಆಗಿದೆ. ಇವಾಗ ಆಗದೆ ಇರುತ್ತಾ ಸರ್? ಇವಾಗ ಎಲ್ಲ ಅರ್ಥ ಆಗುತ್ತೆ ಇವಾಗ ಮಗುಗೆ. ನಾನು ಯಾಕೆ ಪದೇ ಪದೇ ರಿಪ್ ರಿಪೀಟ್ ಮಾಡಿಸ್ಬೇಕು ಮಗು ಮಗು ಕಳೆಯಿಂದ? ನಾನೇ ಆಗಲಿ ಯಾಕೆ ರಿಪೀಟ್ ಮಾಡಬೇಕು? ಸಾಕಾಗೋಗಿದೆ ನಮಗೆ. ಇದು ನಮ್ಮ ದೇಶದ ನ್ಯಾಯಾಂಗ ವ್ಯವಸ್ಥೆ. ಮಕ್ಕಳುಗಳಿಗೆ ಹಿಂಸೆ ಕೊಡೋದು ಯಾಕೆಂದರೆ ಇವ್ರು ದುಡ್ಡು ತೊಗೊಂಡಿದ್ದಾರೆ. ಇವಾಗ ಇವಾಗ ಏನು ಎನ್ ಒ ಸಿ ಕೊಟ್ಟರು ಈಗ ಲಾಸ್ಟ್ ಲಾಯರು, ಅವ್ರು ಹೇಳ್ತಾರೆ ರಾಜಾರೋಷವಾಗಿ, ಹೌದು ಕೇಸ್ ವಾಪಸ್ ತಗೋಂತ ನನಗೆ ಹೊಡೆದು ಓಡಿಸಿ ನನಗೆ ಕ್ಯಾನ್ಸರು ಆಯಿತು, ಇಂಜೆಕ್ಷನ್ ಕೊಟ್ಟಿದ್ರು. ನನಗೆ ಆವಾಗ ಅಷ್ಟೊಂದು ಗೊತ್ತಾಗಿರಲಿಲ್ಲ, ಅದೇ ಸೆನ್ಸ್ ಆಗಿತ್ತು ನನಗೆ. ಇವಾಗ ಅಂಥ ಕೇ ಅಂಥ ಅಂಥದ್ದೇನು ನನ್ನ ಮೇಲೆ ದುಶ್ಮನಿ? ನಾನು ಕೇಸ್ ಯಾಕೆ ವಾಪಸ್ ತಗೋಬೇಕು? ಹೊಡೆದು ಹೊಡೆಸಿ ಕಳಿಸಿದ್ರು, ನಾನು ಅವ್ರ ಮೇಲೆ ಕೇಸ್ ಹಾಕಿದ್ದೀನಿ, ನನಗೆ ಕಾಂಪ್ರಮೈಸಿಗೆ ಕರೆಸಿದ್ರು. ನನ್ನ ಏನಂದ್ರು, ನಾನು ಎಷ್ಟೇ ದುಡ್ಡು ಕೊಡ್ತೀನಿ ಅಂದ್ರೂ ಏನೇ ಅಂದ್ರೂ ನಾನು ಒಪ್ಕೊಂಡಿಲ್ಲ. ಯಾಕೆಂದ್ರೆ ನಾನು ಹೋಗಿದ್ದು ನನ್ನ ಮಗು ಕೇಸಲ್ಲಿ ಕ್ರಿಶ್ಚಿಯನ್ ಮಿಷನರಿಯವರು ಥ್ರೆಟ್ ಮಾಡ್ತಿದ್ದಾರೆ ರಿಪೀಟೆಡ್ ಆಗಿ, almost for three three and half years ನನಗೆ ಕೇಸ್ ವಾಪಸ್ ತಗೋ ಅಂದ್ಬಿಟ್ಟು ಥ್ರೆಟ್ ಮಾಡ್ತಾನೆ ಇದ್ರು ನನಗೆ. ಅದಕ್ಕೆ ನಾನು ಕಂಪ್ಲೇಂಟ್ ಕೊಡೋಕ್ಕೆ ಹೋದರೆ ಇವ್ರು ನನಗೆ ಹೊಡೆದು ಹೊಡೆಸಿ ನನಗೆ ಕ್ಯಾನ್ಸರ್ ಬರೋಂಗೆ ಇಂಜೆಕ್ಷನು ಕೊಟ್ಟು ಇವಾಗ ಲಂಗ್ ಕ್ಯಾನ್ಸರ್ ಆಯಿತು ನನಗೆ. ಇಷ್ಟೆಲ್ಲ ಮಾಡಬೇಕಾದ್ರೆ ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಆದರೆ ಇವಾಗ ಅಲೋಕ್ ಕುಮಾರ್ ಕೇಸ್ ಆದಮೇಲೆ ನನ್ನನ್ನು ಹನಿ ಟ್ರ್ಯಾಪ್ ಮಾಡೋದಕ್ಕೆ ರಿಪೀಟೆಡಾಗಿ ಟ್ರೈ ಮಾಡಿದ್ರು. ನನ್ನ ಪಾರ್ಟ್ನರನ್ನು ಸಿಕ್ಕಾಕ್ಸೋಕ್ಕೆ, ಅವನು ಬಂದಿದ್ದು ಬಿಸ್ನೆಸ್ ಬಿಸ್ನೆಸ್ ಮಾಡೋಕ್ಕೆ ಬಂದಿರಲಿಲ್ಲ, ನನ್ನನ್ನು ಟ್ರ್ಯಾಪ್ ಮಾಡೋಕ್ಕೆ ಬಂದಿದ್ದು. ನನ್ನ ಆಸ್ತಿನೆಲ್ಲ ಅಡ ಇಟ್ಬಿಟ್ಟು ಬೇರೆ ದಾರಿ ಇಲ್ಲ, ನನ್ನ ಫ್ಯಾಕ್ಟ್ರಿ ನಡೆಯೋಕ್ಕೆ ಬಿಡ್ತಿಲ್ಲ ಅಂತ ಅಂದ್ಬಿಟ್ಟು ನಾನು ಪ್ರೂಫ್ ಸಮೇತ ನಾನು ಹಿಡಿಲೇಬೇಕಲ್ಲ. ಕಳ್ಳರ ಗ್ಯಾಂಗ್ನ ಹಿಡಿಬೇಕು ಅಂದರೆ ನಾವು ಕಳ್ಳರಾಗಲೇಬೇಕು.
ಅವನು ಹರಿಣಿಗೌಡ ಹತ್ರ ಹೋಗಿ, ಆಮೇಲೆ ಚಳುವಳಿ ಚಲಪತಿ ಟೀಮು, ಈ K P C C vice president ಅವಳು ಲೇಬರ್ ಸೆಲ್ಲಲ್ಲಿ, ಅವಳದು ತುಂಬ ವೀಡಿಯೋಗಳಿದೆ. ತುಂಬ ಜನನ ಹನಿ ಟ್ರ್ಯಾಪ್ ಮಾಡಿ ತನ್ನ ದುಡ್ಡು ಯೂಸ್ ಮಾಡ್ಕೊಳ್ಳೋ ಹಾಗೆ. ಸೊ ಈ ಥರ ಮಿಸ್ಯೂಸ್ ಮಾಡಿಕೊಂಡು ನನ್ನ ಪಾರ್ಟ್ನರ್ ಜೊತೆಗೆ ನನಗೆ ಸಂಬಂಧ ಇತ್ತು ಅಂತ ಅಂದ್ಬಿಟ್ಟು, ಆಮೇಲೆ ನನ್ನ ಮನೆಗೇನೆ ರೌಡಿ ಶೀಟರ್ಗಳನ್ನ ಕಳಿಸಿದ್ದಾರೆ. ರೌಡಿ ಶೀಟರ್ನ ನನ್ನ ಮನೆ ಎರಡು ಗಂಟೆ ರಾತ್ರಿನಲ್ಲಿ ನಮ್ಮ ಮನೆ ಒಳಗೆ ಕಳಿಸಿ, ಅಸೋಸಿಯೇಷನ್ ಅವರು, ಆಮೇಲೆ ಸೆಕ್ಯೂರಿಟಿಯವರು, ಲೋಕಲ್ ಪೊಲೀಸ್ನವರು, ಲೋಕಲ್ ರೌಡಿ, ನಮ್ಮ ಮನೆ ಓನರೂ ಸಹ. ಈಗಲೂ ಅಲ್ಲಿದೆ ಬೆಲ್ಟ್ ಮಾರ್ಕ್ಗಳು. ನನಗೆ ಹೊಡೆದು ಹೊಡೆಸಿ ಹದಿನಾರನೇ ಫ್ಲೋರಿಂದ ಎತ್ತಿ ಬಿಸಾಕ್ತೀನಿ ಅಂತ ಹಿಡಿದ್ಬಿಟ್ಟು ವೀಡಿಯೋ ಮಾಡಿದ್ದಾನೆ ನಂದು. ಅದನ್ನು ವೈರಲ್ ಮಾಡ್ತೀನಿ ಅಂತ ಧಮಕಿಗಳು ತುಂಬ ಬಂದಿದೆ. ನನ್ನ ಹತ್ರ ಕಾಲ್ ರೆಕಾರ್ಡು ಇದೆ, ಯಶಸ್ವಿನಿ ಗೌಡ ಧಮಕಿಗಳು ಹಾಕಿರೋದು ಇದೆ, ಕ ಮೀಡಿಯಾಗೆ ಹೋಗ್ತೀವಿ ಅಂತ. ಇವಾಗ ಒಳ ಒಳಗಡೆನೆ ನಂದು ವೀಡಿಯೋಸ್ ಬಿಡ್ತಾ ಇದ್ದಾರೆ. ನನ್ನ ಪಾರ್ಟ್ನರ್ ಜೊತೆಗೆ ನನಗೆ ಸಂಬಂಧ ಇತ್ತು ಅಂತ ಅಂದ್ಬಿಟ್ಟು ಬಿಟ್ಟಿದ್ದಾರೆ. ಸಂಬಂಧ ಇತ್ತಾ ತೋರಿಸ್ತೀನಿ ನಾನು, ಅದನ್ನು ಸಹ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಈಗ ಡಿ ಸಿ ಪಿಗೆ. ಕರೆಸಿ ಅವ್ರನ್ನ, ಅವ್ರು ಯಾಕೆ ತಲೆ ಮರೆಸ್ಕೊಂಡು ಓಡೋಗಿದ್ದಾರೆ, ಒಳ ಒಳಗಡೆನೆ ಯಾಕೆ ಹೇಳ್ತಾ ಇದ್ದಾರೆ? ನಾನು ಇದನ್ನೆಲ್ಲ ನಿನ್ನೆ ಯಡಿಯೂರಪ್ಪಾಜಿಗೆ ನಾನು ಹೇಳಿದೆ ಎಲ್ಲದನ್ನು, ಅಪ್ಪಾಜಿ ಈ ಥರ ಇದೆ ಜೆನ್ಯೂನ್ ಕೇಸು, ಒಂಬತ್ತು ವರ್ಷ ಇಷ್ಟೊಂದೆಲ್ಲ ನಾವು ಹೋರಾಟ ಮಾಡೋದಕ್ಕೆ ಫೇಕ್ ಕೇಸ್ ಹಾಕಿ ಯಾರೂ ಮಾಡಲ್ಲ, ಇಂತಿಂಥ ದೊಡ್ಡ ದೊಡ್ಡ ಆಫೀಸರ್ಗಳು ಸಿಕ್ಕಾಕೊಂಡಿದ್ದಾರೆ ಅಂದರೆ. ಅದಕ್ಕೆ ಯಡಿಯೂರಪ್ಪಾಜಿ ನಿನ್ನೆ ಹೇಳಿದ್ದಾರೆ, ಇದನ್ನು ಏನು ನಿನಗೆ ಸಪೋರ್ಟ್ ಬೇಕು, ಏನು ನಿನಗೆ ಸಹಾಯ ಬೇಕು, ನಾನು ಮಾಡ್ತೀನಿ, ಮಗು ಜೀವನ ಮುಖ್ಯ, ನೀನು ಹೋರಾಟ ಮಾಡಿರೋದೇ ನೀನು ಎಂಥ ಹಠವಾದಿ, ನೀನು ಛಲವಾದಿ, ನೀನು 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 ಇಷ್ಟು ದಿನ ನೀನು ಫೇಸ್ ಮಾಡಿರೋದನ್ನೇ ಇದನ್ನೆಲ್ಲ ನೀನು ಇದುವರೆಗೂ ನೀನು ಹೋರಾಟ ಮಾಡ್ತೇನೆ ಇರೋದನ್ನು ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ನಿನ್ಗೆ ಯಾವ ಸಪೋರ್ಟ್ ಬೇಕು, ಯಾವ ಒಂದು ಸಹಾಯ ಬೇಕು, ನಾನು ಮಾಡೇ ಮಾಡ್ತೀನಿ ಅಂತ ನಿನ್ನೆ ಅಶೂರೆನ್ಸ್ ಕೊಟ್ಟು ದಯಾನಂದ್ ಅವ್ರಿಗೂ ಕಾಲ್ ಮಾಡಿದ್ದಾರೆ. ನಾನು ರಿಕ್ವೆಸ್ಟ್ ಮಾಡಿದ್ದೀನಿ, ಇದನ್ನು ಎಸ್ ಐ ಟಿ ಮಾಡಿ, ಕೋರ್ಟು ಕಚೇರಿ ಇಷ್ಟೊಂದು ಕೇಸು ನಂಗೆ ಕಲಿಯೋಕ್ಕಾಗಲ್ಲ, ಎಸ್ ಐ ಟಿ ಮಾಡಿ. ಒಂದು ಸಂತೋಷ್ ಹೆಗ್ಡೆ ಅನ್ನೋವಂಥವ್ರು ಏನೋ ಸ್ಟ್ರಾಂಗ್ ಆಗಿದ್ರು ಅಂತ ರಿಟೈರ್ಡ್ ಜಡ್ಜ್, ಒಂದು ಭ್ರಷ್ಟಾಚಾರರೇ ಆಗಲಿ, ಎಂಥ ದೊಡ್ಡ ದೊಡ್ಡ ಆಫೀಸರ್ ಆಗಲಿ, ಮಿನಿಸ್ಟ್ರುಗಳೇ ಯಾರೇ ಇಂಥವ್ರು ಇನ್ವಾಲ್ವ್ ಆದ್ರೂ ಸಹ ಧೈರ್ಯವಾಗಿ ಇನ್ವೆಸ್ಟಿಗೇಷನ್ ಮಾಡೋ ಅಂಥ ಒಂದು ಜಡ್ಜ್ನ ಇಟ್ಕೊಂಡು, ಒಳ್ಳೊಳ್ಳೆ ಆಫೀಸರ್ಸ್ಗಳನ್ನ ಇಟ್ಕೊಂಡು ಎಸ್ ಐ ಟಿ ಮಾಡಿ ಸರ್ಕಾರಕ್ಕೆ ನೀವು ಮನವಿ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಹೇಳಿದ್ಕೆ ಡಿ ಕೆ ಶಿವಕುಮಾರ್ಗೂ ನಿನ್ನೆ ಫೋನ್ ಮಾಡಿದ್ರು ನನ್ನ ಎದುರಿಗೇನೆ. ಅವ್ರು ಎತ್ತಿಲ್ಲ ಅಂದ್ಬಿಟ್ಟು ನಾನು ಆಮೇಲೆ ಮಾಡ್ತೀನಮ್ಮ ಅಂತಲೂ ಹೇಳಿದ್ರು. ಎಸ್ ಐ ಟಿ ಮಾಡಿದ್ರೆ ನಿಜವಾದ ಸತ್ಯ, ಒಂದು ಮಗುವಿಗೆ ರೇಪ್ ಆದರೆ ನಿಜವಾಗ್ಲೂ ನಮ್ಮ ಸೊಸೈಟಿ ಹೇಗಿದೆ, ನಮ್ಮ ವ್ಯವಸ್ಥೆ ಹೇಗಿದೆ, ನಮ್ಮ ಕಾನೂನು ವ್ಯವಸ್ಥೆ ಹೇಗಿದೆ, ಅದು ಹೊರಗೆ ಬರುತ್ತೆ. ನಮ್ಮ ಮಕ್ಕಳು ನಿಜವಾಗ್ಲೂ ಇವತ್ತೇ ಅಲ್ಲ ಇನ್ನು ಮುಂದೆನೂ ಸುರಕ್ಷಿತವಾಗಿರಬೇಕು ಅಂತಂದರೆ ಇದೆಲ್ಲ ಯಾರ್ಯಾರು ಏನೇನು ಕೆಲಸ ಮಾಡಬೇಕು, ಯಾರ್ಯಾರು ಯಾವ್ಯಾವ ರೀತಿಯಾದ ರಕ್ಷಣೆಯನ್ನು ಕೊಡಬೇಕು, ಅದನ್ನು ಮಾಡಿದ್ರೆ ಮಾತ್ರನೇ ಸಾಧ್ಯ. ಇಲ್ಲ ಅಂದರೆ ಯಾವ ಲವ್ ಜಿಹಾದು ಬೇಡ, ಯಾವ ಅಟಾಮಿಕ್ ಬಾಂಬು ಬೇಡ. ನಮ್ಮ ಮಕ್ಕಳನ್ನು, ನಮ್ಮ ಫ್ಯೂಚರ್ ಜನ್ರೇಷನ್ನ, ನಮ್ಮನ್ನು ನಾವೇ, ನಮ್ಮ ಸಮಾಜನೇ, ನಮ್ಮ ವ್ಯವಸ್ಥೆನೇ, ನಮ್ಮ ಸಂಬಂಧಿಕರೇ ನಮ್ಮನ್ನು ಹಾಳು ಮಾಡ್ತಾರೆ, ನಮ್ಮನ್ನು ಅಂತ್ಯ ಮಾಡ್ತಾರೆ. ಇಷ್ಟು ಹೇಳ್ತಾ ನನ್ನ ಇವತ್ತಿನ ಈ ಒಂದು ಸ್ಟೇಟ್ಮೆಂಟ್ನ ಎಂಡ್ ಮಾಡ್ತೇನೆ.
ಇದು wrightnews.